ಸಾವ್ಕಾರ, ಅವ ಅಂತೂ ಕೊಡಂಗಿಲ್ರಿ, ನಿಮ್ ರೊಕ್ಕ ನಾನ ಕೊಡ್ತೀನಿ ತಗೋರಿ.
ನೀ ಕೊಡ್ತಿ?
ಕೊಡ್ತೀನಿ ನೋಡ್ರಿ.
ಮನೆ
ಏ ಆ ಬಶಾ ರೊಕ್ಕ ತೊಂದು ಎರಡು ದಿನ ಆಯ್ತು.
ಏ ಭಾಳ ದಿನ ಆಯ್ತು ಗೌಡ್ರ, ಅದಾನ ನೋಡೋಣ ಬಾಗಿಲು ತೆರೆದೈತೆ.
ಅಲ್ಲ ಆರು ತಿಂಗಳಾಯ್ತು ಮಗ ಒಯ್ದು ಫೋನ್ ಹಚ್ಚಿರ್ ಫೋನ್ ಎತ್ತಾಗ್ತಾ ಇರಲಿಲ್ಲ.
ಎತ್ತದಲ್ಲ ಬರ್ರಿ, ಈಗ ಇಲ್ಲೇ ಬಂದಿಲ್ಲ.
ಏನ್ ಮಾಡ್ತಾನ ಕೇಳ ಮಗ ಅವ.
ಏ ಬಸ್ಯಾ ಬಾರಲೇ, ಗುದ್ದಪ್ಪ ಸಾವ್ಕಾರ ಬಂದಾರ ಹೊರಗ.
ಏ ಬಶಾ, ಏ ಏನ್ ಮಾಡತ್ತೀವಲೇ?
ಹೋದ್ರ ಎಲ್ಲಿ ಅದಾನ
ಏ ಕರಿವನಿಗೆ ಎಲ್ಲದ ನೋಡು.
ಬಸ್ಸು?
ಯಾರ್ ಬೇಕ್ರಿ ನಿಮಗ?
ನಿನ್ ಗಂಡ ಎಲ್ಲಿ ಅದಾನವ? ನಮ್ಮ ಸಾವ್ಕಾರ ಬಲ್ಲಿ, ಗುದ್ದಪ್ಪ ಸಾವ್ಕಾರ ಬಲ್ಲಿ ಐವತ್ತು ಸಾವಿರ ರೂಪಾಯಿ ಏನೇ ತಗೊಂಡ್ ಬಂದಾನ. ಫೋನ್ ಹಚ್ಚಿರು ಎತ್ತಲ್ಲ ಅವ. ಎಲ್ಲಿ ಅದಾನ? ಹೊರಗೆ ಬಂದಾರ ಅವ್ನ ಸಾವ್ಕಾರ ಬಾ ಅಲ್ಲಿ.
ಯಾಕ್ರಿ ಸಾವ್ಕಾರ, ಏನಾತ್ರಿ?
ನಿನ್ನ ಗಂಡಗ ಆರು ತಿಂಗಳಾಯ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟು ಏನೋ ರೊಕ್ಕ ಕೊಡಕ್ಕೆ ತಯಾರಿಲ್ಲ. ಹಾ ತಗೊಳಕರ ನಾ ಮನಿತನ ಬಂದಿದ್ದ, ಈಗ ಇಸ್ಕೊಳಕ ನಾ ನಿಮ್ಮ ಮನಿತನ ಬರೋದಾಗೈತಿ. ಯಾವಾಗ ಕೊಡ್ತಾನೆ ಏನೋ ರೊಕ್ಕ?
ಕೊಡ್ತಾರ ಕೊಡ್ತಾರ ಹೇಳ್ರಿ ಸಾವ್ಕಾರ, ಏನಿಲ್ಲ ಮಳಿ ಇಲ್ಲ ಬೆಳಿ ಇಲ್ಲ, ರೊಕ್ಕ ಎಲ್ಲಿದ್ ಬರ್ಬೇಕ್ರಿ? ಕೊಡ್ತಾರ ತಗೋರಿ, ಹೇಳ್ತೀನಿ ನೋಡ್ರಿ ಅವ್ರಿಗೆ ಕೊಡ ಅಂತೇಳಿ.
ಏನಂದಿ? ಮಳಿ ಇಲ್ಲ? ರಾತ್ರಿ ಬೆಳತಾನ ಮಳಿ ಅಲ್ಲದೈತಿ, ಆ ಮಳಿ ಬಂದಲ್ಲ ಇಟ್ಟೆಲ್ಲ ಬೆಳಿ ಬರ್ಲದೈತಿ, ಇನ್ನ ಹೆಂಗ ಆಗ್ಬೇಕು ನೀನು ಮಳಿ?
ಅಲ್ರಿ ಸಾವ್ಕಾರ, ನೀವ್ ರೊಕ್ಕ ಬೇಡಕಂತೇಳಿ ಬಂದಿರಿ, ರೊಕ್ಕ ಎದಕ್ ಕೊಟ್ಟಿರಿ ನನ್ ಗಂಡಗ?
ಹಾ ಎದಕ್ ಕೊಟ್ಟಿ ಅಂತ ಕೇಳ್ತಿ? ನನಗೆ ತಿಂಡಿ ಹೆಚ್ಚಾಗಿ ಕೊಟ್ಟಿ ನಾನು ನಿನ್ನ ಗಂಡಗ ರೊಕ್ಕ.
ನೋಡ್ರಿ ಸಾವ್ಕಾರ, ಮಣಿತನ ಬಂದ ನೀವು ತಿಂಡಿ ಗಿಂಡಿ ಮಾತಾಡಕ್ ಹೋಗ್ಬೇಡ್ರಿ. ಏನೇ ಇದ್ರು ಚಂದಾಗ ಮಾತಾಡ್ರಿ, ಮೊದಲ ಮಾತಾಡೋದು ಚಂದಾಗ ಮಾತಾಡ್ಕೇಸಿಂದ ನಿಮ್ ರೊಕ್ಕ ತಗೋರಿ ನೀವು.
ಏನಂದಿ? ಮನಿತನ ಬಂದು ತಿಂಡಿ ಗಿಂಡಿ ಮಾತಾಡ್ಬಾರ್ದ? ಒಂದ್ ವೇಳೆ ನಿನ್ನ ಗಂಡ ರೊಕ್ಕ ಕೊಡ್ಲಿಕ್ಕ ತಿಳಿ, ಅವಂದು ಗಿಂಡಿನ ಹೊಡಿತೀನಿ. ಏನ್ ತಿಳಿದಿನಿ ಗೌಡಗ? ಗುದ್ದಪ್ಪ ಗೌಡದಿನ ಗುದ್ದಪ್ಪ.
ನೀವು ಗುದ್ದಪ್ಪ ಗೌಡ್ರ ಇರ್ರಿ, ನೀವು ಸಿದ್ದಪ್ಪ ಗೌಡ್ರ ಇರ್ರಿ, ನನಗೇನ್ ಮಾಡೋದೈತಿ? ನನ್ ಗಂಡಗ್ ರೊಕ್ಕ ಕೊಟ್ರಿ, ನನ್ ಗಂಡನ್ ಕೇಳ್ರಿ.
ಏ ಮಲ್ಯ ಸುಮ್ಮನೆ ನಿಂತಲ್ಲ ಒಲೆ, ನೋಡಕಿ ಬಾಯಿ ಬಂದಂಗ ಮಾತಾಡತ್ತಾಳ. ಈ ಗುದ್ದಪ್ಪ ಸೌಕಾರ್ಗೆ ಏನ್ ಕಿಮ್ಮತ್ತೆ ಇಲ್ಲೇನ? ಹೇಳಕಿ ನನ್ ಬಗ್ಗೆ.
ಏ ಬಾಯಿ, ಗುದ್ದಪ್ಪ ಸಾವ್ಕಾರ ಮನಿತನ ಬಂದಾರ ಹೆಂಗ್ ಮಾತಾಡ್ತಿ? ಬುದ್ಧಿ ಅದ ಐತಲ್ಲ, ಅವ್ರ ಮನಸ್ಸು ಮಾಡ್ಯಾರ ಗುದ್ದೆ ಹೋಗಿ ಬಿಡ್ತಾರ ಅವ್ರ.
ಆ ಯಾರಿಗ್ ಗುದ್ದು ಹೋಕಾರ?
ಏ ಅವ್ವ, ಮತ್ತೆ ಯಾರು ಗೊತ್ತಾರ? ನಿನ್ ಗಂಡಗವ, ನಿನ್ ಗಂಡಗ್ ಗೊತ್ತಾರ.
ಗುದ್ಕೋತ ಆ ಕಡೆನ ಹೋಗ್ಬಿಡ್ರಿ, ನೀವೇ ನಮ್ ಕಡೆ ಬರಕ್ ಹೋಗ್ಬೇಡ್ರಿ ಇನ್ ಮ್ಯಾಗಿಂದ.
ಏನಂದಿ? ಆ ಕಡೆ ಗುದ್ಕೋತ ಹೋಗೋತ್ ಹೇಳ್ತಿ. ಈ ಗುದ್ದಪ್ಪ ಸೌಕಾರ ರೊಕ್ಕ ಕೊಡ್ಬೇಕಾದ್ರ ಸುಮ್ನೆ ಕೊಟ್ಟಿಲ್ಲ, ನೋಡಿ ಮಾಡೇ ಕೊಟ್ಟಿನ.
ನೋಡ್ ಕೊಟ್ಟಿನಂತೀರಿ, ಏನು ನೋಡಿ ಕೊಟ್ಟಿರಿ ರೊಕ್ಕ?
ಏ ಏನ್ ಒಲೇಕಿ ಮೈ ಮ್ಯಾಗೆ ಬರತ್ತಾಳಲ್ಲ, <laughs> ಆಕಿಗೇನು ಗೊತ್ತು ನಾ ಆಕಿಗೆ ನೋಡಿ ರೊಕ್ಕ ಕೊಟ್ಟಿನ ಅಂತೇಳಿ.
ಆಕಿ ಏನ್ ಬರ್ತದೆ? ನೀವು ಅಂತ ಹುಷಾರದಿರಿ ಸಾವ್ಕಾರ, ಗುದ್ದಪ್ಪ ಸಾವ್ಕಾರ ಅದಿರಿ ಗುದ್ದಪ್ಪ.
ಹ್ಞೂ ಒಂದ್ ಸ್ವಲ್ಪ ಹೇಳು ಒಲೆ ನನ್ನ ಬಗ್ಗೆ ಆಕಿಗೆ.
ಏವ ನಿನಗೆ ಬುದ್ಧಿ ಅದ ಐತಲ್ಲ, ನಡಿಯಲ್ಲಿ ಒಳಗೆ ಹೇಳ್ತಾನ.
ಅಲ್ಲ ಏನೋನ್ ಮಲ್ಯ, ಏ ಮಲ್ಯ, ಗುದ್ದಪ್ಪ ಸೌಕಾರ ಆಗಿ ನಾ ಹೊರಗೆ ನಿಂತೀನಿ ಮಗನ, ನೀ ಗುದ್ದ ಹಾಕಕ್ ಒಳಗೆ ಹೋಗೇನು? ಏ ಮಲ್ಯ,
ಸಾವ್ಕಾರ ಅಷ್ಟ್ ಯಾಕೆ ಹೋಗ್ಕೊಳತಿ? ನಿಂದರ ಗುದ್ದಪ್ಪ ಸಾವ್ಕಾರ ಗುದ್ದಲಾಕ ಬರ್ತಾನ, ನಿಂದ್ರ ನಿಂತ ವಿಚಾರ ಮಾಡ್ತಾನ ಸ್ವಲ್ಪ.
ಏ ಜಲ್ಲಿ ಬಾರೋ ಲೇ, ಗುದ್ದಪ್ಪ ಸೌಕಾರ ನಾ ದಿನ ಮಗನ ಒಯ್ದು. ಏನು ಬುದ್ಧಿ ಹೇಳಾಕ್ತಾನೆ ಯಾರಿಗೂ ತಕ್ಕಿಗೆ ಹೇಳತ್ ಹೇಳಿನಿ, ತಿಳಿಸಿ ತಿಳಿಸಿ ಹೇಳ್ತಾನೋ ಏನೋ ತಂದೆ ಕೆಲಸ ಬಗೆಹರ್ಸ್ಕೊಂಡ್ ಬರ್ತಾನೆ ಯಾರಿಗೂ.
ಸಾವ್ಕಾರ ಇಲ್ಲೇ ನಿಂದ್ರಿ, ಎಲ್ಲಿ ಹೋಗ್ಬೇಡ್ರಿ, ಸ್ವಲ್ಪ ಸಣ್ಣಕ್ಕೆ ಅದಾವ ತಿಳಿಸಿ ಹೇಳ್ತಾನೆ.
ಏ ತಿಳಿಸ್ ಹೇಳಕ್ ಬಾಕ್ಲ ಹಾಕೊಂಡ್ ಹೆಂಗ್ ತಿಳಿಸ್ ಹೇಳ್ತೀವಲೇ ನೀ? ಅವ ತೆಗಿವಲೆ ಬಾಕ್ಲ. ಏ ತೆಗಿವಲೆ ಬಾಕ್ಲ, ಏನ್ ಮಾಡಾಕತ್ತಿ? ಈ ಗುದ್ದಪ್ಪ ಸೌಕಾರ ಹೊರಗ್ ನಿಂತಾನ, ನೀ ಒಳಗ್ ಗುದ್ದಾಕ್ಲತ್ತೇನ? ಏ ತೆಗಿವಲೆ. ಏನ್ ಹಾ ಇಲ್ಲ ಹ್ಞೂ ಇಲ್ಲ, ಏನ್ ಮಾಡತ್ತಾನ ಒಲೇಪ ಒಳಗ? ಏ ಮಲ್ಯ ತೆಗಿಯೋಲೆ, ನಾ ಅದೀನಿ ಇಲ್ಲಿ ಗುದ್ದಾಕವ, ನೀ ಏನ್ ಒಲೆ? ಏ ಮಲ್ಯ ಏನ್ ಮಾಡತ್ತಿ ಒಲೆ ಒಳಗ ನೀ? ಏ ಹಿಂಗ್ಯಾಕ್ ಕುಡ್ಸ್ಕೊಂಬರತ್ತಿ? ಆ ಏ ಏನ್ ಮಾಡಿದಿಲ್ಲ, ಹೆಂಗ್ಯಾಕ್ ಕೊಡ್ಸ್ಕೊಳತಿ ಎಲ್ಲ ಇದು?
ಬರ್ರಿ ಸಾವ್ಕಾರ ಇಲ್ಲಿ ಬರ್ರಿ, ಹುಡುಗಿ ಸಾಣದೈತಿ, ತಿಳಿಸಿ ಹೇಳಿನಿ ಎಲ್ಲ.
ಹಾ ಹಾ ಹಾ
ಎರಡು ದಿನ ತಡ್ಕೊ ಅಂದರು, ಎರಡು ದಿನ ಮ್ಯಾಲ ರೊಕ್ಕ ಕೊಡ್ತಾರತ್ತ ಹೇಳಿನಿ.
ಹೌದಾ? ಏ ರೊಕ್ಕ ಅಲ್ ಒಲೆ ಮಗನ, ನೀ ಹಿಂಗ್ ಒರ್ಸ್ಕೋತ ಬರೋದ್ ನೋಡಿದ್ರ ನನಗ ಡೌಟ್ ಬರ್ಲಾಗ್ತೈತಿ ನಿನ್ನ ಮ್ಯಾಗ.
ಅದ ಎರಡು ದಿನ ಬಿಟ್ಟು ಹೇಳ್ತಂದಾರ ನಡಿ, ನಾ ಎಲ್ಲ ಹೇಳ್ತಾರ.
ಏನ್ ಹೇಳ್ತಾರತ್ತ?
ಬರ್ರಿ ಬರ್ರಿ ಸಾವ್ಕಾರ ಹೋಗೋಣ ಬರ್ರಿ, ಎರಡು ದಿನ ಬಿಟ್ಟು ಬರೋಣ. ಆಕಿ ಗಂಡ ಬರ್ಲಾತಾನೋ ಬರ್ರಿ,
ಏ ನೀ ಏನು ಒಲೆ ರೊಕ್ಕಕ್ಕೆ ಬಂದೇವ್ ನಾವಿಲ್ಲಿ ಮಗನ, ಒಯ್ದು ರೊಕ್ಕ ಬ್ಯಾಡ ಕೇಳೋದ್ ಬೇಡ.
ಕೇಳೋದು ಬೇಡ ಬರ್ರಿ, ಆಕಿ ಗಂಡ ಬರ್ಲಾತಾನೋ ಮತ್ತೆ ಬಂದು ಕೇಳೋಣ. ಅವೆಲ್ಲ ಹೊಕ್ಕಾವು
ನೀ ಏನು ಹಿಂಗ ಒರ್ಸೋದ್ ಬಂದಿ ಮಗನ ಒಯ್ದು ಹೊರಗೆ?
ಇಲ್ಲಿ ಬರ್ರಿ ಬರ್ರಿ ಬರೋಣ, ಮತ್ತೆ ಬರೋಣ ಎರಡು ದಿನ ಬಿಟ್ಟು.
ಹಾ.
ಅಲ್ಲ, ನನ್ ಗಂಡ ಎಲ್ಲೆಲ್ಲಾರ ಸಾಲ ಮಾಡ್ತಾನವ. ಇವತ್ ನೋಡಿದ್ರ ಯಾವನ ಬುದ್ದಪ್ಪತ್ತ ಬುದ್ದಪ್ಪ ಗುದ್ದಪ್ಪ ಯಾರೋ ಮನಿಗೆ ಬಂದಿದ್ರು. ಇಲ್ಲ ಇವತ್ತ ಬಂದರ ಬರ್ಲಿ ಅವ ಮನಿಗೆ, ಅವಂಗ ಬರಬ್ಬರಿ ಮಾಡ್ತೀನಿ. ಅವ ಬರ್ದ ಅಷ್ಟ ದಾರಿ ಕೈಲಾತೀನಿ ನಾನು. ಎಲ್ಲದನವ ಬಂದರ ಬರ್ಲಿ ಅವ್ನ್ ಮಾಡ್ತೀನಿ ಅವ್ನ್.
ಏ ಲಕ್ಷ್ಮಿ, ಏ ಲಕ್ಷ್ಮಿ, ಏನ್ ಮಾಡಕತ್ತಿ ಲಕ್ಷ್ಮಿ? ಏ ಲಕ್ಷ್ಮಿ,
ಯಾಕಿಟ್ ಹೊಯ್ಕೊಳಕತ್ತಿ ಮಾರ್ಯ? ಏನಾಯ್ತು? ಇಲ್ಲೇ ಅದಿನ ಮನ್ಯಾಗ ಹೇಳ, ಯಾಕೆ ಹೊಯ್ಕೊಳಕತ್ತಿ?
ಅಲ್ಲ ಅಲ್ಲಿಂದ ಲಕ್ಷ್ಮಿ ಲಕ್ಷ್ಮಿ ಅಂತ ಹೋದ್ರಾಗುತ್ತೇನಿ, ಕೇಳಕ್ಕಾಗಲ್ಲ ಯಾಕ್ರಿ ಏನಾಯ್ತು ಅಂತೇಳಿ.
ಹಾ ಬಾ ಬಾ ಕೇಳ್ತೀನಿ. ನಿನಗ್ ಬಾಳ್ ಮರ್ಯಾದೆ ಕೊಟ್ಟ ಮನಿಗ್ ಬಂದ ನಿನಗೆಲ್ಲಾ ಕೇಳ್ತೀನಿ ಬಾ. ಈಗ ಬಂದೇನ್ ಮನಿಗೆ?
ಬಿಸಿಲು ಭಾಳ ಅದ, ಮೊದಲು ಒಂದು ಗ್ಲಾಸ್ ನೀರ್ ತುಂಬ ಕುಡ್ಲ್ಯಾಕ ಮಾತಾಡ್ತ ಆಮೇಲೆ ನಿನ್ ಸಂಗಾಟ ನೀರ್ ಕೊಡು. ಊಟಕ್ಕೆ ಏನ್ ಮಾಡಿದ ಅಂದಂಗ?
ಆ ಏನ್ ಮಾಡ್ಲಿ? ಅಯ್ಯ ಅವಂಗ ಸಾವ್ಕಾರನ್ ಬಲ್ಲಿ ಸಾಲ ಇಸ್ಕೊಂಡಿ ಅತ್ತ. ಅವ ಮನಿಗ್ ಬಂದಂಗ ಮಾ ಬಂದು ಎಲ್ಲಾ ಮಾತಾಡೆ ಹೋದವ ನನಗ.
ಯಾ ಸೌಕರ್ ಬಂದಿದ್ದ?
ಯಾವನೋ ಗುದ್ದಪ್ಪ ಸಾವ್ಕಾರ ಬಂದಿದ್ದ ನೋಡು.
ಗುದ್ದಪ್ಪ ಸೌಕರ್ ನಮ್ಮನೆ ಬಂದಿದ್ದ?
ಹಾ ಇಲ್ಲೇ ಬಂದಿದ್ದ ಮುಂಜಾನೆ ಬಂದ.
ಏನಂದ ಏನಂದವ?
ಏನಿಲ್ಲ, ನಿನ್ನ ನೋಡಿ ಕೊಟ್ಟಿನಿ ಹಂಗ ಹಿಂಗ ಅಂತೇಳಿ ಬಾಳ್ ಮಾತಾಡಿ ಹೋಗ್ಯಾನವ.
ಹಾ
ಹಾ ಅವ್ನ್ ತರ್ಬಲ್ಲಿ ಯಾಕೆ ಇಸ್ಕೊಂಡಿ ನೀನು ಸಾಲ?
ನಿನ್ ನೋಡಿ ಕೊಟ್ಟನಂತ ಆ ಮಗ ರೊಕ್ಕ ಮಾಡ್ತೀನಿ ಅವನ ಬಲ್ಲಿ ಹೋಗಿ ಕೇಶಿ.
ಹಾ ಹಿಂಗ ಅಂದ ನೋಡವ.
ಸಾವ್ಕಾರ ನನ್ನ ನೋಡಿ ರೊಕ್ಕ ಕೊಟ್ಟಿದೆ, ನನ್ನ ಹೆಂಡತಿ ನೋಡಿ ರೊಕ್ಕ ಕೊಟ್ಟೆ ಅಂತ ಕೇಳ್ತೀನಿ ಅವನಿಗೆ. ಆ ಮಗ ಹಿಂಗಂದನ
ಅದ ತಗೋ ನೀರ್ ತಗೋ, ನೀರ್ ತಗೊಂಡ್ ಕುಡ್ದ ಕೇಸಿಂದ ಹೋಗ, ಯಾಕ್ ಬಂದನ ಕೇಳವ ನಮ್ಮ ಮನಿಗೆ.
ಹೇಳ್ತೀನಿ ಅಂದ್ರ ಅವ್ನಿಗೆ ಹೋಗ್ತೀನಿ, ಅವನ ಬಲ್ಲಿ ಹೋಗ್ತೀನಿ ಸಾವ್ಕಾರ ಬಲ್ಲಿ.
ಹೇಳ ಲಕ್ಷ್ಮಿ, ಇಡೀ
ಊಟ ಮಾಡಿ ಹೋಗ್ರಲ್ಲ.
ಊಟ ಬೇಡ, ಆ ಸಾವ್ಕಾರ ಬಳಿ ಹೋಗಿ ಬರ್ತೀನಿ ಮೊದಲ.
ಇಲ್ಲ ಮುಂಜಾನೆ ನಡ್ದ ಹಂಗ ಹೋಗಿರಿ, ಊಟ ಮಾಡ್ಕೊಂಡ ಹೋಗ್ರಿ.
ಮೊದಲ ಸಾವ್ಕಾರ ಹೋಗಿ ಮೊದಲು ತಿಂಡಿ ಬಿಡಿಸ್ತೀನಿ. ಅವ ರೊಕ್ಕ ಯಾರು ನೋಡಿ ಕೊಟ್ಟಿದ್ದ ಮಗನ ರೊಕ್ಕ ಅಂತ ಕೇಳ್ತೀನಿ ಅವನಿಗೆ. ಬಂದ್ ಕೇಶ್ ಊಟ ಮಾಡ್ತೀನಿ, ನೀ ಊಟ ಮಾಡಿ, ನಾ ಬರ್ತೀನಿ. ಸಾವ್ಕಾರ ಇವತ್ತು ಭಾಳ ಆಗ್ಯದ ಸಾವ್ಕಾರಂದು. ಇವತ್ತ ಆ ಗುದ್ದಪ್ಪ ಸಾವ್ಕಾರಂದು ಗುದ್ದೆ ಹಿಡಿತೀನಿ. ಸಾವ್ಕಾರ ಮುಗೀತಲ್ಲ ಇವತ್ತು ನಿನ್ನ ಆಯುಷ್ಯ. ಆ ಮಗ ಸಾವ್ಕಾರ ಇವತ್ತ ಮುಗಿಸೇ ಬಿಡ್ತೀನಿ. ನನ್ನ ನೋಡಿ ರೊಕ್ಕ ಕೊಟ್ಟಾನೆ ಮಗ, ನನ್ನ ಹೆಂಡ್ತಿ ನೋಡಿ ರೊಕ್ಕ ಕೊಟ್ಟಾನ. ಸಾವ್ಕಾರನ ಆಯುಷ್ ಇವತ್ತು ಮುಗಿದೇ ಬಿಡ್ತು. ಸಾವ್ಕಾರ ಇವತ್ತು ನಿಮ್ಮ ಮನೆ ದೇವ್ರ ನೆನ್ಸ್ಕೊಂಡು ಬಿಡಲೇ ನೀ.
ಅಲ್ಲಿ ಒಲೆ ನೀ ಅಲ್ಲಿ ಬಾಕ್ಲ ಮುಚ್ಚಿ ಏನು ಮಾತಾಡಿದ ಆಕಿನ ಜೊತೆ ಅದು ಹೇಳೋಣ ಮೊದಲು.
ಅಲ್ಲೇನ್ರಿ?
ಹ್ಞೂ ಮತ್ತೆ
ಏನು ಹುಚ್ಚದ್ರಿ ಸಾವ್ಕಾರ, ನಿಮ್ಮ ಬಗ್ಗೆ ನಾ ಆಕಿಗೆ ಹೇಳಿನ.
ನನ್ನ ಬಗ್ಗೆ ಬಾಕ್ಲ ಮುಚ್ಕೊಂಡು ಹೇಳ್ತಿ?
ಹೌದ್ರಿ, ಸಣ್ಣ ಹುಡುಗಿ ಅದಾಳ ತಿಳಿಸಿ ಹೇಳಿನ.
ಏನು ಹೇಳ್ದೆ? ನಾ ಭಾಳ ದೊಡ್ಡವದೇನೇನು?
ದೊಡ್ಡವ್ರ ಅದ್ರಿ ಮತ್ತೆ ಸಾವ್ಕಾರ ಅದ್ರಿ ಊರಿಗೆ, ಗುದ್ದಪ್ಪ ಸಾವ್ಕಾರ ಅದ್ರಲ್ಲ, ಅದಕ್ಕೆ ಅದು ಮತ್ತೆ ನೀವು ಮಂದಿ ಏನಾರ ತಿಳ್ಕೊಂಡ್ರ ನಾ ಹೋಗಿ ಹೇಳಿ ಬಂದಿನ ಆಕಿಗೆ.
ಆದರೂ ಏನೇ ಹೇಳೋಲ್ಲ, ಆಕಿಗೆ ಐವತ್ತು ಸಾವಿರ ರೂಪಾಯಿ ಆಕಿನ ಗಂಡ ಕೊಟ್ಟಿದ್ದಕ್ಕೆ ಸಾರ್ಥಕ ಆಯ್ತು.
ಸ್ವಾರ್ಥಕತ್ ಹಂಗದಿರಿ ನೀವು, ಗುದ್ದಪ್ಪ ಸಾವ್ಕಾರ ಅದಿರಿ.
ಆಕೆ ನನಗೆ ಸಿಕ್ಕಳ ತಿಳಿ ಅದು ಐವತ್ತು ಸಾವಿರ ರೂಪಾಯಿ ಮುಟ್ಟದ ತಿಳ್ಕೊತೀನಿ ನೋಡ್ರಿ ನಾನು.
ಹ್ಞೂ ರೀ, ಪೂರಾ ರೀ
ರೊಕ್ಕ ಹೋದ್ರೆ ಹೋಗಲ್ಯಾಕ ಖರೆ ಏನು ಗಿಚ್ಚದಳ ಅಲ್ಲಿ ಆಕಿ.
ಮಸ್ತ್ ಅದಾರ.
ಆಕಿನ ಗಂಡ ಅದನ್ನ ಅವ ರುದ್ರಪ್ಪ ಬರಲಿ ಅವ ಮಗ, ಅವನಿಗೆ ಹೆಂಗಾರೆ ಮಾಡಿ ತಿಳಿಸಿ ಹೇಳಿ ಬಗೆಹರಿಸ್ಬಿಡೋಣ.
ಹಾಂ ರೀ, ಬರ್ಲಿ ಹೇಳ್ರಿ, ಬಗೆಹರಿಸಿ ಬಿಡೋಣ. ಎಣ್ಣೆ ಗಿರಾಕೈತ್ರಿ ಅದು ರುದ್ರಪ್ಪ.
ಹೌದಲ್ಲ?
ಹಾಂ, ಮಸ್ತ್ ನಿಮ್ಮ ಮಾತು ಕೇಳ್ತಾನ. ಐವತ್ತು ಸಾವಿರ ಕೊಟ್ಟಿಲ್ಲ ನೀವು, ಸತ್ತು ಕುಡಿಸಿ ಎರಡು ದಿನ
ಆದರೂ ಆಕಿ ಮೈ ಮ್ಯಾಗೆ ಬರತ್ತ ನೋಡ್ಲಿ ಮಾತಾಡ್ಲಕ್ಕ.
ಫಸ್ಟಿಗೆ ಹಂಗೆ ಬರ್ತಾರ್ರಿ, ಹಿಂದೆ ಸ್ವಲ್ಪ ನಿಮ್ಮನ್ನ ನೋಡಿದ್ರಂದ್ರೆ ಅಗದಿ.
ಹ್ಞೂ ನೀ ಭಾಳ ಶಾನೆ ಇದೀಯಪ್ಪ ನೀನು.
ಏ
ಹಾಂ ಸಣ್ಣಗೆ ಮಾತಾಡ್ತೇನೆ ತಿಳಿಸಿ ಹೇಳ್ತೇನೆ ಅಂತೇಳಿ ಬಾಕ್ಲಾನೆ ಹಾಕೊಂಡ್ಬಿಟ್ಟೆ.
ಏ ಇಲ್ರಿ ಸಾವ್ಕಾರ, ನಿಮ್ಮ ಮಾತು ಕೇಳ್ಬೇಕು, ನಾನು ನಿಮ್ಮ ಕೈಯಾಗ ದುಡಿತೀನಲ್ಲ.
ಇದೇ ಬಿಡು, ಬಾಯಾಗ ಕಾಲು ಹೋದಕ್ಷಣ ಸುಮ್ ಕೂತ್ ಬಿಡ, ಯಾರು ಹೋಗದಾರ ಅಂತೇಳಿ.
ಏ ಏ ಇಲ್ಲ ಇಲ್ರಿ, ಆ ಬ ಆ ಥರನ ಇಲ್ರಿ, ನಾ ಎಲ್ಲ ನಿಮ್ಮ ಬಗ್ಗೆನೇ ಹೇಳ್ತೀನಿ ಸಾವ್ಕಾರ.
ನೀನು ನೋಡಿದ್ರೆ ಹಂಗೆ ಅನ್ಸದತ್ ನನಗೆ, ಗುದ್ದಪ್ಪ ಸೌಕಾರ್ಗೆ ಗುದ್ಲತ್ತೇನೋ ಅನ್ಸದತ್ತೆ.
ಇಲ್ರಿ, ಏ ಇಲ್ಲ, ನೀವು ಊರಿಗೆ ಗೊತ್ತಿರಿ, ನಮಗೆ ನಾವು ನಿಮ್ಗೆ ಹೆಂಗೆ ಗೊತ್ತಿರಿ ಸಾವ್ಕಾರ.
ಹಾಂ
ಹಾ ಮಗ ಸಾವ್ಕಾರ ಮಲ್ಯ ಅಲ್ಲಿ ಕೂತಾರಲ್ಲ, ಮಾಡ್ತೀನಿ ಇವತ್ತು ಹೋಗಿ ಅವ್ರನ್ನ. ಲೇ ಸಾವ್ಕಾರ, ಲೇ ಸಾವ್ಕಾರ,
ರುದ್ರ ರುದ್ರಪ್ಪ,
ಏ
ಏ
ಏ ರುದ್ರಪ್ಪನ ನಿಂದ್ರ, ಏ ರುದ್ರಪ್ಪ
ಏ ರುದ್ರಪ್ಪನ ಏನಾಯ್ತು ರುದ್ರಪ್ಪನ?
ಏನ್ ಮಾತಾಡ್ದು ಒಲೆ ನನ್ನ ಹೆಂಡತಿಗೆ? ಆ
ರುದ್ರಪ್ಪ ಕುಂದ್ರ ಕುಂದ್ರ, ಕೋಡ ಕೋಡ, ಕುಂದ್ರ ಕುಂದ್ರ ಕುಂದ್ರ,
ರುದ್ರಪ್ಪನ ಬಾ ಇಲ್ಲಿ, ಬಾ ಅಣ್ಣ, ಬಾ ಕುಂದ್ರ ಬಾ ಇಲ್ಲಿ. ನೀ ಒಮ್ಮಿಗೆ ಸಿಟಿಗೇರ್ ಬಂದ್ರೆ ನಾ ಹೆಂಗ?
ಸೀಟ್ ಏರ್ಬೇಡ ಮರ, ಕುಂದ್ರಲೇ.
ಅಲ್ಲ
ಇಲ್ಲಿ ಬಾ ಅಣ್ಣ, ಬಾ ತಳ ಬಾ.
ಸಾವ್ಕಾರ ಮನಿಗ್ ಬಂದಿದ್ರಿ ಅಂತ್ರಿ.
ಅಲ್ಲ ರುದ್ರಪ್ಪನ, ನೀ ಒಮ್ಮಿಗ್ಲೆ ಹೆಂಗೆ ಕುರ್ಪಿ ತೊಗೊಂಬಂದ್ರೆ ಹೆಂಗನ?
ಹ್ಮ್ ಅಲ್ಲ ನಮ್ಮ ಮನಿಗೆ ಬಂದಿದ್ರಿ ಅಂತ್ರಿ ಸಾವ್ಕಾರ, ಅದ್ರ ಸಲುವಾಗಿ.
ಅಲ್ಲಣ್ಣ ಈಗ ನೋಡಣ್ಣ, ನೀ ರೊಕ್ಕ ಕೇಳಕ್ರ ನೀ ನಮ್ಮ ಮನೆಗೆ ಬಂದಿಯಣ್ಣ, ಹಾಂ ನಾ ನಿಮ್ಮ ಮನೆಗೆ ಬಂದೇನಿ.
ಹ್ಮ್ ಹ್ಮ್
ಹಿಂಗೆ ಮಾಡಿದ್ರೆ ಹೆಂಗಣ್ಣ ನೀ? ಹಾಂ ಈ ಕುರ್ಪಿ ತೆಗಿ ಒಲಿದು ಏ ತಗೋ ಹಿಡಿ, ನಿನ್ನ ಸಲುವಾಗಿ ಎಷ್ಟು ಬೇಕಾದ್ ತಂದಿರ್ತೀನಿ.
ಹ್ಮ್ ಸಾವ್ಕಾರ ಬೇಡ, ಬಿಟ್ಟಿನ ಸಾವ್ಕಾರ, ಕುಡಿಯೋದು ಬಿಟ್ಟಿನ ಅಲ್ಲೇನ ಬಿಟ್ಟಿನಿ.
ಹಾಂ ಏ ತಗೋರೋ ರುದ್ರಪ್ಪನ, ಹಿಂಗೆ
ತಗೋರ ರುದ್ರಪ್ಪ ತಗೋರ.
ಬ್ಯಾಡ ಸಾವ್ಕಾರ, ಬ್ಯಾಡ, ನನ್ನ ಏಂತ ಬೈತಾಳ ಸಾವ್ಕಾರ, ಕುಡಿಯಲ್ಲ ನಾ ಬಿಟ್ಟಿನಿ.
ಮಾಡಿದ್ರೆ ಹೆಂಗೆ ನೀ? ಏ ಅಕ್ಕಿ ಬೈದ್ರೆ ಯಾಕೆ ಕೇಳ್ತೀವಿ, ನಾ ಬೈಯಲ್ಲ, ತಗೋ ಹಿಡಿ
ಬ್ಯಾಡ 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 ಸಾವ್ಕಾರ, ಬ್ಯಾಡ ಬ್ಯಾಡ ಸಾವ್ಕಾರ,
ತೋರ್ ತೋರಿ ಒಂದ್ ಸ್ವಲ್ಪ ಹಾಕೊಂಡ್ರಿ.
ಸ್ವಲ್ಪ ತಗೋ ರುದ್ರಪ್ಪನ, ಹಂಗೆ ಮಾಡಕ್
ಬ್ಯಾಡ ಬ್ಯಾಡ ಸಾವ್ಕಾರ,
ತಗೋ
ಹೋಗ್ಬೇಡ.
ಬ್ಯಾಡ ಬ್ಯಾಡ.
ನಾವು ತಗೊಳ ತಗೋ ಕುಡಿಯೋದು ಬಿಡ್ತೇವ ನಾ, ಸಾವ್ಕಾರ ಬಿಡ್ತಾನ ನಿಮ್ ಸರಿ ಅಂದ.
ನೀವು ನೀ ಕುಡಿಯೋದು ಬಿಟ್ಟೆ ಅಂದ್ರೆ ನಾನು ಕುಡಿಯೋದು ಬಿಡ್ಬೇಕಾಗತ್ತೈತಿ. ಏನು ನೀರು ಹಾಕ್ಲೇನ?
ಇಲ್ಲ ಬೀರಿಗೆ ನೀರು ಹಾಕ್ತಾರನ್ರಿ ಸಾವ್ಕಾರ, ನಾ ಬ್ಯಾಡ ಬ್ಯಾಡ ಸಾವ್ಕಾರ,
ಏ ತಗೋ ಹಿಡಿ, ಹಂಗೆ ಇದು ಒಮ್ಮಿಗ್ಲು ಕುಡಿಬಾರ್ದು, ಕಡಕಾದ್ರೆ ಮತ್ತೆ ನಿನ್ನ ಹಳ್ಳ ಸಳ್ಳ ಎಲ್ಲ ಹೋಗ್ಬಿಡ್ತಾವ.
ಬ್ಯಾ ಇಲ್ಲ ಇಲ್ಲ ಬ್ಯಾಡ ಸಾವ್ಕಾರ, ನಿಂದ್ರ ಸಾವ್ಕಾರ, ಇದಿಟ್ಟು ಹಾಕೊಂಡೆ ಬಿಡ್ತೀನಿ ರೀ ನಾ.
ಹಿಡಿ ಸ್ವಲ್ಪ ಹಾಕೋ, ಭಾಳ ಹಾಕ್ಬೇಡ, ನಾವಿಟ್ಟು ಕುಡಿಬೇಕು. ತೆಗೆದ್ಬೇಕಾರೆ ಹಾಂ ತಗೋ, ಸ್ವಲ್ಪ ತಗೋ ರುದ್ರಪ್ಪನ. ಸಾಕು ಸಾಕು ಸಾಕಸ್ ನೆತ್ತಿಗಿರ್ತಾನ.
ಸಾವಕಾಶ ಕುಡಿ ಸಾವಕಾಶ.
ಏ ಕುಡ್ಸು ಒಂದು ಸ್ವಲ್ಪ ಕುಡ್ಸು, ಸಾಕು ಸಾಕು, ಹಿಡಿ ಹಿಡಿ, ಇನ್ನೊಂದು ಸ್ವಲ್ಪ ತಗೋ
ಸಾಕ್ರಿ ಸಾವ್ಕಾರ, ಸಾಕು ಸಾವ್ಕಾರ, ನೀವು ಕುಡಿಯಲ್ರಿ?
ತಗೋ ಹಿಡಿ. ಏ ಹಿಡಿಯಪ್ಪ, ನಿನಗೆ ಬಿಟ್ಟು ಹೆಂಗೆ ನಾವು ಕುಡಿಯೋಣ?
ಹ್ಞೂ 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 ಹ್ಞೂ
ಗುದ್ದಾಬ್ ಸಾವ್ಕಾರ ವಿಷಯ ಆಗ್ಲಾತತಿ ಇವತ್ತು ನಿಮ್ಮದ.
ಹಾಂ ಹ್ಞೂ ಆಗಿಲ್ಲ ಆಗಿಲ್ಲ, ಕುಡಿಲಿ ಪೂರ್ತಿ ಕುಡೀಲಿ,
ಕುಡಿ
ಸಾಕ್ರಿ ಸಾವ್ಕಾರ, ಸಾಕ್ರಿ ಸಾವ್ಕಾರ,
ತೋ ಪೂರ್ತಿ ಕುಡಿ
ಕುಡಿ ಕುಡಿ.
ಸಾಕ್ರಿ ಸಾಕ್ರಿ. ಹ್ಞೂ
ರುದ್ರಪ್ಪನ.
ಸಾವ್ಕಾರ ಎಲ್ಲಿದೇನ ಈಗ?
ಏ ನೀ ನನ್ನ ಮುಂದೆ ಅದಿ ರುದ್ರಪ್ಪನ.
ಹ್ಞೂ ಸಾವ್ಕಾರ ಮನೆಗೆ ಬಿಟ್ಟು ಬರ್ರಿ ನಂಗೆ.
ಸಾವ್ಕಾರ ಮುಂದೆ ಕೂತಿ
ಅಲ್ಲೋ ರುದ್ರಪ್ಪನ, ನಿನಗೆ ಹೆಂಗು ಎರಡು ದಿನ ಹೇಳೋದು, ರೊಕ್ಕ ಕೊಟ್ಟು ಕಿಸಿದ್ರೆ ಎಷ್ಟು ಕನಿಕರ್ಲೆ ಕೇಳೋದಾಗೈತ್ಲ.
ಹ್ಞೂ ಹ್ಞೂ ನೀನು ನಿನ್ನ ರೊಕ್ಕ ಕೊಡ್ತೀನಿ ಸಾವ್ಕಾರ, ನಾ ನಾ ಕೊಡ್ತೀನಿ ಕೊಡ್ತೀನಿ ಒಂದು ವಾರ ಕೊಡ್ತೀನಿ.
ಯಾವಾಗ ಕೊಡ್ತೀವೋ? ಏಯ್ ಇಟ್ಟು ಜಲ್ದಿ ನಿಶೆ ಇರ್ತ ಏನು ನಿನಗೆ?
ಸೀದಾ ಕುಂದ್ರು ಬಾ.
ಏನು ಹೊಸ್ದಾಗ ಕುಡ್ಲಾಗ್ತಿ ರುದ್ರಪ್ಪನ?
ಹ್ಞೂ
ಏಯ್ ನಮ್ಗೆ ನಿಶೆ ಇರಲಿ, ಇವನಿಗೆ ಹೆಂಗೆ ನಿಶೆ ಇರ್ತದ?
ಫುಲ್ ಹಾಕಿವ್ರಿ.
ಆ ಇದು ಹಾಕ್ಯಾವೇನೋ ಇದ್ರಾಗ ನೆನಪೇ ಇರ ನೋಡ.
ಹಾಂ ರೀ, ಮಿಕ್ಸ್ ಮಾಡಿವಲ್ಲ, ನೆನಪಾರ್ಬಿಟ್ಟು
ಆ ಇದು ಒಳಗೆ ಮಿಕ್ಸ್ ಮಾಡಿನ.
ಮಿಕ್ಸ್ ಮಾಡೀವ್ರಿ, ಫುಲ್ ನಿಶೆ ಆಗೈತಿ. ಇನ್ನೇನಿದ್ರು ಇವತ್ತು ಒಂದೇ ದಿನ ಚಾನ್ಸ್ ನಿಮ್ಗೆ.
ಒಂದು ಕೆಲಸ ಮಾಡೋಣ, ಇವನಿಗೆ ಮನೆಗೆ ಮೆಟ್ಟಿಗೆ ಹಚ್ಚಿ ನಮ್ದು ಕೆಲಸ ಮಾಡ್ಸ್ಕೊಂಬರೋಣ.
ಹಾಂ ನಿಮ್ಮದು ನೀವು ಹೋಗೋದ ಬಿಡು.
ಏ ರುದ್ರಪ್ಪನ ಹೇಳು,
ಏ ಹೇಳು ರುದ್ರಪ್ಪ, ಹೇಳು ಮನೆಗೆ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಮಂದಿ ಯಾರು ಬಂದ್ರೆ ನಮ್ಮನ್ನ.
ಹ್ಞೂ
ರುದ್ರಪ್ಪ ಮನೆಗೆ ಬಿಟ್ಟು ಬರೋಣ.
ಹ್ಞೂ ಹಾಂ ಸಾವ್ಕಾರ, ಮನೆಗೆ ಬಿಡುವ
ಹಾಂ ಮನೆ ಮನೆ
ಹಾಂ ಮಗ ಒಯ್ದು ಕುರ್ಪಿಲಿ ಹೊಡ್ಯಾಕ ಬಂದಾನ.
ಹಾಂ ಮನೆಗೆ ಬಿಡುವ ಸಾವ್ಕಾರ. ಹ್ಞೂ
ನಾವು ಕುಂಡೆ ಹಾಕನೇನು ಕುರ್ಪಿ?
ಬ್ಯಾಡ, ಅಲ್ಲಿಗೆ ಎಲ್ಲದಕ್ಕೂ ಹಾಕತ್ ನಾನು.
ಹಾಂ ಹೆಂಗ ನೋಡ ಮಗ. ಆಗ
ನಾಯಿ ಕುಂಡ್ಯಾಗ ನಾಯಿ ಕುಂಡಿ
ನಾ ಗುದ್ದಪ್ಪ ಸೌಕಾರ, ನಾನೇ ಊರು ತುಂಬ ಗುದ್ಕೋ ತಿರ್ಗಾಡ್ತೀನಿ, ನನಗೆ ಗುದ್ದಕ್ಕೆ ಬಂದಾನ ಮಗ.
ಗುದ್ಕೋತ ಅಡ್ಡಾಡೋರು. ಇದು ಬೀರ್ ನೀವು ಕುಡಿದ್ರಿ ನಾಲ್ಕು ಊಟಿ ಅವ ಮಿಕ್ಸ್ ಮಾಡ್ರಿ. ಹಾಂ
ಹ್ಞೂ ಅವ ನಾಲ್ಕೇನು ಹುಟ್ಟಿದ್ವಲ್ಲ ಅವು ಅವ ಕುಡ್ದು ಬಿಟ್ಟನ.
ಹಾಂ ಅದಕ್ಕೆ ಗುದ್ದಿರಿ
ಈಗ ಏನಿಲ್ಲ, ಈ ಬೋಸಡಿ ಮಗನಿಗೆ ಬರಬ್ಬರ್ ಮಾಡನಿ,
ಬರಾಬ್ಬರಿ ಮಾಡೋಣ.
ಬಡಿಯೋದು ಬೇಡ, ಇವನಿಗೆ ಹೋಗಿ ಮನೆಗೆ ಬಿಟ್ಟು ಬರೋಣ ನಡಿ.
ಏ ಹೊಡ್ ಸೀದಾ ಹೋಗಿ.
ಸಾವ್ಕಾರ ಮನೆಗೆ ಬಿಡುವ.
ಏ ಹಿಡೀಲಿ ಅವನಿಗೆ ಮಲ್ಯ,
ಹ್ಞೂ ಹ್ಞೂ ಚಪ್ಪಲ್ ಚಪ್ಪಲ್ ಮಲ್ಲಪ್ಪ ಚಪ್ಪಲ್.
ಕರ್ಕೊಂಡು ನಡೀಲಿ ಅವ್ನಿಗೆ.
ಏ ಮಲ್ಯ, ಚಂದ ಹಿಡಿ, ಒಲೆ ಬಿದ್ದಿದ್ದಾನ ಮಗ ಒಯ್ದು.
ಹಾಂ. ಹೊತ್ಕೊಂಡ್ ಬಿಡ್ಲೇನ್ರಿ?
ಹೊತ್ಕೋತೆ
ಹಾಂ, ಮತ್ತೆ ಎಲ್ಲಿ ಬಿದ್ದು ಏನು ನಮ್ಮನ್ನು ಕೆಡ್ತಾನೋ ತಾನು ಬೀಳ್ತಾನ.
ಹೊತ್ಕೋ ಸಾವಕಾಶ.
ಎಷ್ಟು ವಜನ್ದಾನ ರೀ ಮಗ.
ಮಗ ಒಯ್ದು ಏನು ತಿಂದಾನೆ ಯಾರಿಗ್ ಗೊತ್ತು. ಸಾವಕಾಶ, ಇಲ್ಲೇ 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 ಬಿಡು, ಇಲ್ಲೇ ಬಿಡು, ನಾ ಕರ್ಕೊಂಡು ಹೋಗ್ತೀನಿ ಹೊರಗೆ ಒಳಗೆ.
ಹಾಂ, ಇಲ್ಲೇನಿದ್ರಲ್ಲ.
ನೀ ಇಲ್ಲೇ ನಿಂದ್ರು, ಇನ್ನಾಗ ಒಳಗೆ ಹೋಗಿ ಬಂದೆ ಮಗನ. ನೀ ಬಾ ಈ ಕಡೆ, ಈ ಕಡೆ ಬಾ.
ಹಾಂ
ಏ ಬಿದ್ದಿ ಒಲೆ, ಏ ಏನು ಮಾಡಾಕತ್ತೀರಿ?
ಹಾ, ಏನಾತ್ರಿ ನನ್ ಗಂಡಗ? ಯವ್ವ ಏನಾತ್ರಿ?
ಏನಾದತ್ರಿ ನೋಡ್ರಿ ಇಲ್ಲಿ ನಿಮ್ಮ ಗಂಡ. ಹಾ
ಯವ್ವ ನಾವ್ ಅಲ್ಲಿ ಯವ್ವ ಸಾಕ್ ಸಾಕಾಗೈತಿ ಯವ್ವ, ಇವ್ರ ಜೋಡಿ ಹೆಂಗಾರ ಬಾಳೆ ಮಾಡುದು, ಹೆಂಗಾರ ಸಂಸಾರ ಮಾಡುದು. ಹಾ ಯವ್ವ ನಾವಲ್ಲೇ ಬರ್ರಿ ಬರ್ರಿ ಬರ್ರಿ. ಹಾ ಮಕ್ಕೋರಿ. ಅಲ್ರಿ ಸಾವ್ಕಾರ, ಎಲ್ಲಿದ್ದಿರಿ, ಎಲ್ಲಿ ಬಿದ್ದಿದ್ರಿ ಹಿಂಗ್ ಕುಡುದು?
ಅಲ್ಲ, ನಿನ್ನ ಗಂಡ ಕುಡಿಯೋದೇ ಬಿಡಲ್ಲ ಏನಿಲ್ಲ. ಹಾಂ, ನಿನಗೆ ಬಿಡ್ತೀನಿ ಅಂತ ಕರೆ ದಾರು ಬಿಡಲ್ಲತ್ತಾನ. ಹಿಂಗಂದ್ರೆ ಹೆಂಗೆ?
ಯವ್ವ ಎಷ್ಟ್ ಹೇಳುದ್ರಿ, ಸಾಕಾಗೈತ್ರಿ.
ಅಲ್ಲ, ನಾ ಕೊಟ್ಟಿದ್ ರೊಕ್ಕನೂ ಕೊಡಲಾಗ್ಯಾನ. ಮತ್ತು ಇಂದು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತೇಳಿ ಎರಡೆರಡು ವರ್ಷ ಐದೈದು ವರ್ಷ ಹೋದ್ರೆ ನಾ ಏನು ನಿಂತು ಹೊಯ್ಕೊಳ್ಳೇನು? ಹಾಂ, ಯಾವಾಗ ಕೊಡ್ತಾನೆ ನಿನ್ನ ಗಂಡ? ಈ ಗುದ್ದಪ್ಪ ಸೌಕಾರಾಗ ಏನು ಐತಿಲ್ಲ ಕಿಮ್ಮತ್ತದು?
ಸಾವ್ಕಾರ ಅವ ಅಂತೂ ಕೊಡಂಗಿಲ್ರಿ, ನಿಮ್ ರೊಕ್ಕ ನಾನ ಕೊಡ್ತೀನಿ ತಗೋರಿ.
ನೀ ಕೊಡ್ತಿ?
ಕೊಡ್ತೀನಿ ನೋಡ್ರಿ.
ಸಾವ್ಕಾರ ಸಾವ್ಕಾರ ಏನಾಯ್ತು ರೀ?
ಏ ಮಗನ, ಇಲ್ಲೇನಿದ್ರೆ ಏನು ಒಂದು ಐವತ್ತು ಸಾವಿರ ರೂಪಾಯಿ ಇಸ್ಕೊಂಬರ್ತೇನೆ.
ಹಾಂ, ದೌಡ್ ಬರ್ರಿ ಮತ್ತೆ.
ಹಾಂ ಹಾಂ, ಎಲ್ಲಿ ಹೋಗ್ಬೇಡ ಏನು?
ಇಲ್ಲೇ ನಿಂದಿರ್ತಾನ ನೋಡ್ರಿ. ಏ ಎಲ್ಲಿಲ್ರಿ, ಇಲ್ಲೇ ಇರ್ತಾನೆ ರೀ.